ಸ್ನೇಹಿತರೆ, ಇವತ್ತು ನಾವು ಬಂದಿರತಕ್ಕಂಥದ್ದು ಉಚಿತವಾಗಿ ಮಜ್ಜಿಗೆ ಕೊಡ್ತಾ ಇರ್ತಕ್ಕಂಥ ಒಂದು ಜಾಗಕ್ಕೆ. ನೀವು ನೋಡ್ಬೋದು, ಇಲ್ಲಿ ಉಚಿತವಾಗಿ ಮಜ್ಜಿಗೆಯನ್ನ ಕೊಡ್ತಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಯಾರು ಕೂಡ ಹಾಕೊಡಲ್ಲ, ನಾವೇ ಹಾಕೋಬೇಕು. ಸೆಲ್ಫ್ ಸರ್ವಿಸ್, ನಾವೇ ಹಾಕೊಂಡು ಎಷ್ಟ್ ಬೇಕಷ್ಟು ಕುಡ್ಕೊಂಡು ಹೋಗ್ಬೋದು. ಯಾಕೆಂದ್ರೆ ನಾವು ಹೊರಗಡೆ ನೀವು ನೋಡಿರ್ಬೋದು, ಒಂದೊಂದು ಮಜ್ಜಿಗೆ ಪ್ಯಾಕೆಟ್ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಇರುತ್ತೆ. ಆದ್ರೆ ಇಲ್ಲಿ ಉಚಿತವಾಗಿ ಮಜ್ಜಿಗೆಯನ್ನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರು ಯಾರೇ ಆಗಿರ್ಬೋದು, ಅವರು ತುಂಬಾ ಜನ ನಾವು ಮಾತಾಡ್ಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತೇವೆ. ಅವರು ಎಲ್ಲರೂ ಜನಗಳು ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅವ್ರು ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಬೇಸಿಗೆ ಅಂದ ತಕ್ಷಣ ನಮ್ಗೆ ಏನಾದ್ರೂ ಸಿಕ್ಕಿದ್ರೆ ಸಾಕಪ್ಪ, ತಂಪಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ನಮ್ಮ ಮೈಂಡ್ ಅಲ್ಲಿ ಇರುತ್ತೆ. ಅಂತ ಒಂದು ಈ ಒಂದು ಕಾಲದಲ್ಲೂ ಕೂಡ ಈ ಬೇಸಿಗೆ ಕಾಲದಲ್ಲಿ ಇಂಥ ಒಂದು ಪುಣ್ಯ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಅವರ ಹೊಟ್ಟೆ ನಿಜವಾಗ್ಲೂ ತಣ್ಣಗಿರ್ಬೇಕು. ಅವರು ನೂರು ವರ್ಷಗಳು ತುಂಬಾ ಚೆನ್ನಾಗಿ ತುಂಬಾ ಸುಖವಾಗಿ ಇರಬೇಕು. ಯಾಕೆಂದ್ರೆ ಬೆಂಗಳೂರಿನ ಆಕ್ಚುಲಿ ಇದು ಬರ್ತಕ್ಕಂಥದ್ದು ನೀವು ಆ, ಇಲ್ಲೊಂದು ಮಹಿಳಾ ಮಂಡಲ ವಿದ್ಯಾಸಂಸ್ಥೆ ಅಂದ್ಬಿಟ್ಟಿದೆ, ಅದರ ಆಪೋಸಿಟ್ ಈ ಒಂದು ಮಜ್ಜಿಗೆಯನ್ನ ಕೊಡ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ ತುಂಬಾ ಜನ. ಯಾಕೆಂದ್ರೆ ಆ ಬಿಸಿಲ ಬೇಗ ಯಾವ ರೀತಿ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಅದಕ್ಕೆ ಅವರು ಒಂದು ಕೆಲಸವನ್ನು ಮಾಡಿದ್ದಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಒಂದು ಛತ್ರಿಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಛತ್ರಿ ಕೆಳಗಡೆ ಈ ಒಂದು ಮಜ್ಜಿಗೆಯನ್ನ ಇಟ್ಟಿದ್ದಾರೆ. ಬಂದವರು ಆರಾಮಾಗಿ ತಂಪಾಗಿ ನಿಂತ್ಕೊಂಡು ಕುಡ್ಕೊಂಡು ಹೋಗ್ಲಿ ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಕೆಲಸಗಳು ಇನ್ನೂ ನಡಿಬೇಕು. ಹಾಗೆ ಇದು ಎಲ್ಲಿ ಬರುತ್ತೆ ಅಂದ್ರೆ ಎನ್ ಆರ್ ಕಾಲೋನಿಯಲ್ಲಿ, ಆ ಎನ್ ಆರ್ ಕಾಲೋನಿಯಲ್ಲಿ ಆ ಮಹಿಳಾ ಮಂಡಳಿ ವಿದ್ಯಾಸಂಸ್ಥೆ ಅಂತ ಇದೆ, ಅದರ ಆಪೋಸಿಟ್ ಸೈಡ್. ನೀವು ಕೂಡ ಈ ಕಡೆ ಆ ನೀವು ಕೂಡ ಈ ಕಡೆ ಏನಾದ್ರೂ ಬಂದ್ರೆ ಇಲ್ಲಿ ಬಂದು ಉಚಿತವಾಗಿ ಮಜ್ಜಿಗೆಯನ್ನ ಕುಡ್ಕೊಂಡು ಹೋಗ್ಬೋದು.
ಸರಸ್ವತಿ ಸಂಗೀತ ಶಾಲೆ.
ಯಾಕೆ
ಮೂರು ತಿಂಗಳ ಮೇಲೆ ಬಿಸಿಲು ಯಾವಾಗ ಬರ್ತಾ ಇದೆ ಸರ್, ಆವಾಗಿಂದನೂ ಇವ್ರು ಇರ್ತಾನೆ ಇದ್ದಾರೆ.
ಡೈಲಿ ಇಡ್ತಾರೆ ಫ್ರೀ.
ಆ ಡೈಲಿ ಇರುತ್ತೆ. ಹಾಂ, ಫ್ರೀ.
ಹ್ಮ್
ಮತ್ತು ಒಂದೊಂದು ದಿವಸ ಪುಳಿಯೋಗರೆ ಇರುತ್ತೆ, ಆಮೇಲೆ ಹೆಸರು ಬೇಳೆ ಇಟ್ಟಿರ್ತಾರೆ.
ಹಾಂ
ಆ ಯಾ- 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 ಕೊಡೋರು ಅಂತ ಯಾರೂ ಇರಲ್ಲ.
ಹಾಂ
ಅವ್ರಿಗೆ ಬೇಕಾದ್ರೆ ಅವರೇ ತಕ್ಕೊಳೋದು, ತಿನ್ನೋದು, ಕುಡಿಯೋದು, ಈ ರೀತಿ.
ಎಷ್ಟಾರು ಕುಡಿಬೋದು, ಎಷ್ಟಾರು ತಿನ್ಬೋದು, ಯಾರ ತಗೊಂಡು ಕುಡಿಬೋದು.
ಎಷ್ಟಾರು ಕುಡಿಬೋದು, ಎಷ್ಟಾರು ಇದು ಮಾಡ್ಬೋದು, ಯಾರು ಕುಡಿಬೋದು ಸರ್. ಅವರು ಇವರು ಅಂತ ಏನಿಲ್ಲ, ಎಲ್ಲ ಎಲ್ಲರೂ ಒಂದೇ, ಎಲ್ಲರೂ ಒಂದೇ.
ಹ್ಮ್ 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 ಎಲ್ಲರಿಗೂ ಕೊಡ್ತಾರೆ.
ಫಸ್ಟ್ ಟೈಮು ನಾನು ಇಲ್ಲಿ ಗೋಖಲೆ ಪ ಇನ್ಸ್ಟಿಟ್ಯೂಟ್ ಆಫ್ ಪಬ್ಲಿಕ್ ಅಫೇರ್ಸ್ಗೆ ಅಂತ ಹೋಗ್ತಾ ಇದ್ದೆ ಲೈಬ್ರರಿಗೆ.
ಹ್ಮ್
Okay sir.
Bus stop ಇಳಿದು ಏನೋ ನೋಡಿದೆ, ಏನೋಪ್ಪ ಇದು ಯೂಟ್ಯೂಬು ಏನೋ ಇದು ಮಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಬಂದಿದ್ದಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇದೇ ಫಸ್ಟ್ ನಾನು, ನನಗೆ ಈ ಬಗ್ಗೆ ಏನೂ ಮಾಹಿತಿ ಇಲ್ಲ, ಗೊತ್ತಿಲ್ಲ.
ಹ್ಮ್ ಹ್ಮ್ ಈ ರೀ ಹಾ ಅಲ್ಲ ಸರ್, ಈ ಬೇಸಿಗೆಯಲ್ಲಿ ಈ ರೀತಿ ಮಜ್ಜಿಗೆ ಕೊಡೋದು ಉಚಿತವಾಗಿ ಎಷ್ಟು ಒಳ್ಳೇದು ಅಂತೀರಿ?
ಬಹಳ ಒಳ್ಳೇದು ನೋಡಿ, ನಿಜವಾಗ್ಲೂ ಒಂಥರ ಜೀವನೇ ತಂಪಗಾಯ್ತು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಇಂಥ ಒಳ್ಳೆ ಕೆಲಸಗಳು ನಡೀತಾ ಇರ್ಬೇಕು ಭೂಮಿ ಮೇಲೆ.
ನಡೀತಾ ಇರಲಿ ಪಾಪ, ಅದು ಯಾರೋ ಇದನ್ನ ಮಾಡಿದ್ದಾರೆ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡಿ.
ಹ್ಮ್ ನೋಡಿ, ಅವರು ಇಲ್ಲಿ ಬಂದು ನಿಂತ್ಕೊಳ್ಳೋದು ಇಲ್ಲ, ಸೆಲ್ಫ್ ಸರ್ವಿಸ್ ತಗೊಂಡ್ ಹೋಗ್ಬೋದು, ಕುಡಿಬೋದು, ಹೋಗ್ತಾ ಇರ್ಬೋದು, ಆ ರೀತಿ ಮಾಡಿದ್ದಾರೆ.
ಬಹಳ ನಿಜವಾದ ನಾನು I never expected that this type of people will be there.
ಇಲ್ಲಿ ಬಿಸಿಲೆಲ್ಲ ಬರ್ತೀವಿ, ದಾವಾರ್ತಾ ಇರುತ್ತೆ.
ಹ್ಞೂ ಹ್ಞೂ
ಅವಾಗ ಎಲ್ಪ್ ಮಾಡ್ತಾರೆ ಅಜ್ಜಿ.
ಹ್ಞೂ ಎಷ್ಟು ವರ್ಷ ಅಜ್ಜಿ ಮಾ ಎಷ್ಟು ವರ್ಷದ ಅಜ್ಜಿ ಮಾಡ್ತಾ ಇರೋದು ಇದನ್ನ?
ಅಜ್ಜಿ ಒಬ್ರು ಮಾಡೋದು ಇದನ್ನ. ಅಜ್ಜಿ ಮಿನಿಮಮ್ ಅವ್ರಿಗೆ ಅರುವತ್ತು ವರ್ಷ, ಅರವತ್ತು ಅರವತ್ತೈದು ಎಪ್ಪತ್ತರ ಚಿಲ್ಲರೆ ಆಗಿದೆ ಅವ್ರಿಗೆ.
ಒಂದು ಏ ಅರವತ್ತು ಅರವತ್ತೈದು ಎಪ್ಪತ್ತಾಗಿದೆ.
ಎಪ್ಪತ್ತು ವರ್ಷದ ಅಜ್ಜಿ ಡೈಲಿ ಮಜ್ಜಿಗೆ ಕೊಡ್ತಾರೆ.
ಡೈಲಿ ಮಾಡ್ತಾರೆ. ಒಂದೊಂದು ದಿನ
ಹಾಂ ಹಾಂ.
ಹೆಸರು ಬೇಳೆ ಇರುತ್ತೆ
ಹೆಸರು ಬೇಳೆನೂ ಕೊಡ್ತಾರೆ, ಒಂದೊಂದು ದಿನ ಪುಳಿಯೋಗರೆ ಎಲ್ಲ ಇರುತ್ತೆ, ಅದೆಲ್ಲ ಚೆನ್ನಾಗಿರುತ್ತೆ.
ಅಯ್ಯೋ, ಅದನ್ನು ಫ್ರೀಯಾಗಿ ಕೊಡ್ತಾರೆ.
ಒಂದೊಂದು ದಿನ ಅದನ್ನು ಫ್ರೀಯಾಗಿ ಕೊಡ್ತಾರೆ, ಎಲ್ಲ ಫ್ರೀಯಾಗೆ ಕೊಡ್ತಾರೆ ಸರ್.
ನೀವು ಎಷ್ಟು ದಿವಸದಿಂದ ಕುಡಿತಾ ಇದ್ದೀರಾ ಸರ್ ಇಲ್ಲಿ?
ನಿಮ್ಗೆ ಇಲ್ಲಿ ಇದೇ ಆನ್ the way ಓಡಾಡ್ತಾ ಇರ್ತೀನಿ ಡೈಲಿ.
ಹಾಂ
ಆಲೇ ಒಂದು ಎರಡು ಮೂರು ತಿಂಗಳು ತವಿಂದ ಕುಡಿತೇನೆ.
ಸರ್, ಬೇಸಿಗೆ ಬಂದಾಗಿಂದನು.
ಬೇಸಿಗೆ ಬಂದಾಗ ಆಲೇ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಆಗಿದೆ.
ಹಾಂ ಹಾಂ
ಡೈಲಿ ಈ ಕಡೆ ಬಂದಾಗೆಲ್ಲ ಕುಡ್ಕೊಂಡು ಹೋಗ್ತಾ ಇರ್ತೀವಿ. ಒಂದಿಲ್ದಾರೆ ಎರಡು ಕಪ್ ಫ್ರೀಯಾಗಿ ಕುಡ್ಕೊ ಹೋಗ್ತೀವಿ.
ಫ್ರೀಯಾಗಿ ಕುಡ್ಕೊಂಡು ಇಲ್ಲಿ ಇಟ್ಬಿಟ್ಟಿರ್ತಾರೆ, ಯಾರು ಕೇಳುವಂಗಿಲ್ಲ.
ಏನು ಇರಲ್ಲ, ಯಾರು ಕೇಳಂಗೆ ಯಾರು ಕುಡ್ಕೊ ಹೋಗ್ಬೋದು, ಪ್ರಾಬ್ಲಮ್ಮೇ ಇಲ್ಲ.
ಹಾಂ ಹಾಂ. ಯಾರು ಬಂದು ಕುಡಿ.
ದಾವ ಆರುತ್ತೆ, ಮಜ್ಜಿಗೆ ಕೂಲಾಗುತ್ತೆ, ಯಾರು ಬೇಕಾದ್ರೂ ಕುಡಿಬೋದು, ಯಾರ್ದು ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಈಗ ಕೊಡ್ತಾರ.